ನ್ಯೂಸ್ ಗೆ ಸ್ವಾಗತ ಗುತ್ತಿಗೆದಾರರಿಂದ ಕಮಿಷನ್ ಆರೋಪ ಇಂಜಿನಿಯರ್ಗಳಿಂದ ಪ್ರತಿಕ್ರಿಯೆ ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದಲ್ಲಿ ಇರುವ ಯಳಂದೂರು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯ ಎಇಇ ಜೆಇ ಅವರಿಂದ ಕಮರವಾಡಿ ಗ್ರಾಮದ ಗುತ್ತಿಗೆದಾರ ಮಲ್ಲಿಕಾರ್ಜುನ ಅವರಿಗೆ ಕಾಮಗಾರಿಯ ಬಿಲ್ ನಡೆದೇ ಸತಾಯಿಸುತ್ತಿದ್ದಾರೆ ಹಾಗೂ ಬಿಲ್ ಮಾಡಲು ಹಣವನ್ನು ಕೇಳ್ತಾ ಇದ್ದಾರೆ ಎಂದು ಆರೋಪ ಮಾಡಿರುವ ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ ಹಾಗಾಗಿ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ಕೊಟ್ಟಿರುವ ಗುತ್ತಿಗೆದಾರ ಮಲ್ಲಿಕಾರ್ಜುನ ತಮ್ಮ ದುಃಖವನ್ನು ತೋಡಿಕೊಂಡಿದ್ದಾರೆ ನಂತರ ಮಲ್ಲಿಕಾರ್ಜುನ ಅವರ ಆರೋಪಕ್ಕೆ ಪ್ರತಿಕ್ರಿಯೆ ಕೊಟ್ಟಿರುವ ಎಇಇ ಸಂತೋಷ್ ಕುಮಾರ್ ಹಾಗೂ ಜೆಇ ಮಹದೇವ್ ಅವರು ಗುತ್ತಿಗೆದಾರ ಮಲ್ಲಿಕಾರ್ಜುನ ಅವರ ಆರೋಪ ಸುಳ್ಳು ಆರೋಪವಾಗಿದೆ ಆ ವ್ಯಕ್ತಿ ನಿಯಮ ಉಲ್ಲಂಘನೆ ಮಾಡಿ ಕಾಮಗಾರಿ ಮಾಡಿದ್ದಾರೆ ಜೆಇ ಸಹಿಯನ್ನು ತಾವೇ ಫೋರ್ಜರಿ ಮಾಡಿಕೊಂಡು ತಮ್ಮ ಮೇಲೆ ಬಾಯಿಗೆ ಬಂದಂತೆ ಮಾತನಾಡುತ್ತಾರೆ ರಾಜಕೀಯದವರಿಂದ ಬಿಲ್ ಮಾಡುವಂತೆ ಒತ್ತಡ ಹಾಕ್ತಾರೆ ಆತ್ಮಹತ್ಯೆ ಬೆದರಿಕೆ ಹಾಕಿ ನಮಗೆ ಮಾನಸಿಕ ಹಿಂಸೆ ಕೊಡ್ತಾ ಇದ್ದಾರೆ ಹಾಗಾಗಿ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಉಂಟಾಗಿ ರಜೆ ಹಾಕಬೇಕಾಗಿದೆ ಮುಂದಿನ ದಿನದಲ್ಲಿ ನಾವು ಕಾನೂನು ಹೋರಾಟ ಮಾಡುವುದಾಗಿ ತಿಳಿಸಿದ್ರು ಪುನೀತ್ ಹೊನ್ನೂರು ಸರ್ ಇವಾಗ ಕಮ್ರೋಡಿ ಮಾ ಕಮ್ರೋಡಿ ಮಲ್ಲಿಕಾರ್ಜುನನವರು ತಮ್ಮ ಮೇಲೆ ಆರೋಪ ಮಾಡಿದ್ದಾರೆ ಅಂದರೆ ಎಲ್ಲ ಈಗ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ ಏನು ನಲ್ವತ್ತು ಪರ್ಸೆಂಟ್ ಕಮಿಷನ್ ಕೇಳ್ತಾ ಇದ್ದಾರೆ ಬಿಲ್ ಮಾಡ್ತಾ ಇಲ್ಲ ನಾಲ್ಕು ಕಾಮಗಾರಿ ಮೂವತ್ತೆರಡು ಲಕ್ಷ ಬಿಲ್ ಆಗಬೇಕು ನನಗೆ ತುಂಬ ಸಮಸ್ಯೆ ಆಗ್ತಿದೆ ನಾನು ಸೂಸೈಡ್ ಮಾಡ್ಕೊತೀನಿ ಅಂತೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ ಸರ್ ಇದ್ರ ಬಗ್ಗೆ ತಾವೇನು ಸ್ಪಷ್ಟನೆ ಕೊಡ್ತೀರಾ ಸರ್ ಈಗ ನಾನು ನಮಗೆ ಆಗಲೇ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೇನೆ ನಾನು ಈ ಸಂಬಂಧವಾಗಿ ನಾನು ಮೀಡಿಯಾಕ್ಕೆ ಹೋಗಬೇಕು ಅಂತ ಮೇಲಧಿಕಾರಿಗಳಿಗೆ ಪತ್ರವ್ಯವಹಾರ ಮಾಡಿದ್ದೀನಿ ನಿನ್ನೆ ಇಲ್ಲಿದೆ ಲೆಟರ್ ಮತ್ತು ಎರಡನೇದಾಗಿ ಅವನೊಂದು ಕ್ರಿಮಿನಲ್ ಅಫೆನ್ಸ್ ಮಾಡಿದ್ದಾನೆ ಮಲ್ಲಿಕಾರ್ಜುನು ಅದ್ರ ಬಗ್ಗೆಯೂ ಅಪರಾಧ ಪ್ರಕರಣ ದಾಖಲಿಸೋಕ್ಕೆ ಆರಕ್ಷಕ ಠಾಣೆಯಲ್ಲಿ ಅದಕ್ಕೂ ಪತ್ರ ಕೊಡ್ತೀನಿ ಅದಕ್ಕಿನ್ನೂ ನನಗೆ ಮೇಲಧಿಕಾರಿಗಳಿಂದ ನನಗೆ ಯಾವುದೇ ಸೂಚನೆ ಸಿಕ್ಕಿಲ್ಲ ಸೊ ನಾನು ನಿಮಗೆ ಈಗ ಇಂಟರ್ವ್ಯೂ ಕೊಡಬಹುದಾ ಏನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಏನು ನಿಮಗೀಗ ಇವಾಗ ನೀವೇ ಬಂದಿದ್ದೀರಾ ಏನು ಮಾಡ್ಬೋದು ಅಂತ ನಿಮ್ಗೊಂದು ಸಲ ಹೇಳಿ ಮಾಧ್ಯಮ ಕರ್ಕೊಂಡು ನೀವು ಹೋಗಿದ್ದೀರಾ ಈಗ ತಾವು ಮೀಡಿಯಾ ಮುಂದೆ ಹೋಗಬೇಕು ಅಂದರೆ ಪರ್ಮಿಷನ್ ಬೇಕು ಸರ್ ಇವಾಗ ನೀವು ಒಂದು ಪ್ರೆಸ್ ಮೀಟ್ ಮಾಡ್ತಿದ್ದೀವಿ ಅಂತಂದರೆ ನಿಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಅವ್ರನ್ನ ಪರ್ಮಿಷನ್ ತಗೊಂಡು ಪ್ರೆಸ್ ಮೀಟ್ ಮಾಡಬೇಕು ಬಟ್ ನಾವು ಸ್ಪಷ್ಟನೆ ಕೇಳಕ್ಕೆ ಬಂದಿದ್ದೀವಿ ಈ ರೀತಿ ಆಗಿದೆಯಲ್ಲ ಸರ್ ನಿಮ್ಮ ಮೇಲೆ ಆರೋಪ ಇದೆಯಲ್ಲ ಹಾಗಾಗಿ ನೀವು ಇದ್ರ ಬಗ್ಗೆ ನೀವು ಸ್ಪಷ್ಟನೆ ಕೊಡಿ ನಾವು ನಿಮ್ಮ ಹತ್ರ ಬಂದಿರೋದು ಕೇಳಕ್ಕೆ ಕಚೇರಿ ಎಷ್ಟು ಇದೆ ಹಾಗಾಗಿ ಅವ್ರು ಆರೋಪ ಮಾಡಿದ್ರ ಬಗ್ಗೆ ತಾವು ಏನು ಹೇಳ್ತೀರಾ ಸರ್ ಇದು ನೂರಕ್ಕೆ ನೂರು ಶುದ್ಧವಾದ ಸುಳ್ಳು ಇದು ಈಗ ಅದ್ರ ಬಗ್ಗೆ ಹೇಳಬೇಕು ಅಂತಂದರೆ ಅವರಿಗೆ ವರ್ಕ್ ಆಗಿದ್ದು ಡಿಸೆಂಬರ್ ಅಲ್ಲಿ ಅವ್ರಿಗೆ ವರ್ಕ್ಔಟರ್ ಆಗಿದೆ ಈ ನಲ್ಹಳ್ಳಿ ಇಪ್ಪತ್ನಾಲ್ಕು ಹನ್ನೆರಡು ಒಂದು ಚಂದಿ ಅವ್ರ ಇಪ್ಪತ್ನಾಲ್ಕು ಹನ್ನೆರಡರಲ್ಲಿ ಅವ್ರಿಗೆ ಅಗ್ರಿಮೆಂಟ್ ಆಗಿದೆ ಅಗ್ರಿಮೆಂಟ್ ಆದಾಗ ಅವ್ರ ಕೆಲಸ ಬಂದು ಕಾಮಗಾರಿ ಸ್ಥಳ ವಹಿಸ್ಕೊಳಕ್ಕೆ ಒಂದಷ್ಟು ದಿನ ಡಿಲೇ ಮಾಡಿ ಆರು ಒಂದಕ್ಕೆ ಇವರು ಕಾಮಗಾರಿ ಸ್ಥಳನ ಹಸ್ತಾಂತರ ಮಾಡ್ಕೊಂಡಿದ್ದಾರೆ ಜನವರಿ ಆರನೇ ತಾರೀಕು ಕಾಮಗಾರಿ ಸ್ಥಳನ ಹಸ್ತಾಂತರ ಮಾಡ್ಕೊಂಡಿದ್ದಾರೆ ದಾಖಲೆ ನಿಮ್ಗೆ ದಾಖಲೆ ಬೇಕು ಕೊಡ್ತೀನಿ ಆರು ಒಂದಕ್ಕೆ ಇವರು ಕಾಮಗಾರಿ ಸ್ಥಳನ ಹಸ್ತಾಂತರ ಮಾಡ್ಕೊಂಡ ಇವರು ಮೂರು ತಿಂಗಳ ಟೈಮ್ ಇತ್ತು ಮೂರು ತಿಂಗಳಲ್ಲಿ ಆಫ್ ಮಾಡ್ರಿ ಮೊಬೈಲ್ ನೋಡಿ ಇದು ಆರು ಒಂದಕ್ಕೆ ಅದು ಅವನು ಸ್ಥಳ ಹಸ್ತಾಂತರ ಮಾಡ್ಕೊಂಡ್ರೆ ಕಾಪಿ ಇದು ಸೊ ಇವರಿಗೆ ಮೂರು ತಿಂಗಳು ಟೈಮ್ ಇತ್ತು ಆರು ನಾಲ್ಕು ಏಪ್ರಿಲ್ ನಾಲ್ಕು ಆರನೇ ತಾರೀಕಿಗೆ ಇವನು ಕೆಲಸನ ಕಂಪ್ಲೀಟ್ ಮಾಡಬೇಕಾಗಿತ್ತು ರೂಲ್ಸ್ ಪ್ರಕಾರ ನಿಯಮಾವಳಿಗಳ ಪ್ರಕಾರ ಆದರೆ ಇವನು ತಗೊಂಡಿದ್ದ ಟೈಮು ಜೂನ್ ಏಳನೇ ತಾರೀಕು ಇವನು ನಮ್ಮ ಮುಗಿಸ್ತೀನಿಗೆ ಟೈಮ್ ತಗೊಂಡಿದ್ದಾರೆ ಸೊ ಎರಡು ತಿಂಗಳಿಗೆ ಪೆನಾಲ್ಟಿ ವಿಧಿಸಬೇಕಾಗುತ್ತೆ ನಾವು ಪೆನಾಲ್ಟಿ ಗುತ್ಸೋ ಬದ್ದು ಇವನ್ನ ನಮ್ಗೆ ಯಾವ ಥರ ಒತ್ತಡ ತಂದ ರಾಜಕೀಯ ಒತ್ತಡ ತಂದ ಬೇರೆ ಕಡೆಯಿಂದ ಎಲ್ಲ ಕಡೆ ಸುಮಾರು ಕಡೆ ಒತ್ತಡ ತಂದ ಇದನ್ನ ನೀವು ಆರು ನಾಲ್ಕು ಅಂತ ಬಿಲ್ ರೆಕಾರ್ಡ್ ಮಾಡಿ ಪಡಿಸ್ಬಿಟ್ಟು ನನಗೆ ಪೆನಾಲ್ಟಿ ಬಿಡಲ್ಲ ಅಂತ ನಮಗೆ ಒತ್ತಡ ತಂದೆ ಆರು ನಾಲ್ಕು ಅಂತ ನಾವು ಇದಕ್ಕೆ ಒಪ್ಲಿಲ್ಲ ನೀವು ಯಾವ ಡೇಟ್ ಕಂಪ್ಲೀಟ್ ಮಾಡಿದರೆ ಆ ಡೇಟ್ಗೆ ನಾವು ಲೆಕ್ಕ ಹೋಗ್ತೀವಿ ಅಂತ ಹೇಳಿ ಅದಕ್ಕೋಸ್ಕರ ಇವನ್ನೇನು ಮಾಡೋದ ಒಂದು ಸುಳ್ಳು ದಾಖಲಿನ ಸೃಷ್ಟಿ ಮಾಡಿ ಹೆಚ್ ಹೆಚ್ಚೆಂ ಹತ್ರ ಹೋಗಿ ಹತ್ತು ಜೂನ್ಗೆ ಜೂನ್ ಹತ್ತನೇ ತಾರೀಕು ಅವ್ರ ಮೇಡಮ್ ಹತ್ರ ಹೋಗಿ ಅವರಿಗೆ ಬೆದರಿಕೆ ಹಾಕಿ ಒತ್ತ ಬೆದರಿಕೆ ಅಂದ್ರೆ ಒತ್ತಡ ತಂದು ಅವ್ರಿಗೆ ಇವನು ಇದೊಂದು ಸರ್ಕಾರಿ ದಾಖಲೆ ಇದು ಇಲ್ಲಿ ಜೈ ಸೈನ್ ಮಾಡಬೇಕು ಇದಕ್ಕೆ ಹಸ್ತಾಂತರ ಮಾಡೋದಕ್ಕೆ ಜೈ ಸೈನ್ ಮಾಡಬೇಕು ಇಲ್ಲಿ ನಮ್ಮ ಜೆಇ ಹಸ್ತಾಂತರ ಮಾಡುವವರು ಜೈಇ ಸೈನ್ ಮಾಡಬೇಕು ಜೆಇ ಬದಲಾಗಿ ಇವನೇ ಸೈನ್ ಮಾಡಿದ್ದಾನೆ ಇದು ಅವ್ನು ಸೈನ್ ಹತ್ರ ಉಪಾಧ್ಯಾಯ ಸೈನ್ ಮಾಡಿಸ್ಕೊಂಡಿದ್ದಾನೆ ಹಸ್ತಾಂತರ ಮಾಡ್ಕೊಂಡಿದ್ದೀವಿ ಅಂತ ಅವನಿಗೆ ಮಾಡ ಇದು ನಾವು ಮಾಡ ನೋಡಿ ಇಲ್ಲಿ ಏನು ಇಲ್ಲ ಯಾವತ್ತು ಸ್ಟಾರ್ಟ್ ಆಯ್ತು ಕಾಮಗಾರ ಎಲ್ಲ ಖಾಲಿ ಇದು ಮಾಡಿದ್ದಾನೆ ಈ ಮೇಡಮ್ ನಾನೇ ಮಾಡ್ಬೇಕು ಮೇಡಮ್ ಇದು ಅಂತ ಹೇಳ್ಬಿಟ್ಟು ಸೈನ್ ಮಾಡಿಸಿಕೊಂಡಿದ್ದಾನೆ ಇದು ಒಂದು ಫೋರ್ಜರಿ ಕೇಸ್ ತರ ಆಗುತ್ತೆ ಇದು ಒಂದು ಕ್ರಿಮಿನಲ್ ಅಫೆನ್ಸ್ ಇದು ಸೊ ಏನಾದ್ರು ಈ ಮೇಡಮ್ ಹತ್ರ ಯಾವ ಡೇಟ್ ಮಾಡಿಸ್ಕೊಂಡಿದ್ದೇನೆ ಹದಿಮೂರು ಐದು ಅಂತ ಮಾಡ್ಸ್ಕೊಂಡಿದೇನೆ ಹತ್ತು ಜೂನ್ ಹತ್ತನೇ ತಾರೀಕು ಹೋಗಿ ಹದಿಮೂರು ಆಗುವಂತ ಸೈನ್ ಹಚ್ಕೊಂಡಿದ್ದೇನೆ ನನಗೆ ಆಫೀಸ್ ಸಿಬ್ಬಂದಿ ಕಾಲ್ ಮಾಡಿದ್ರು ಅವತ್ತೆ ಸೇಮ್ ಡೇ ಈ ತರ ಬಂದ್ ಯಾವಕ್ಕೋ ಸೈನ್ ಮಾಡಿಸ್ಕೊಂಡು ಹೋದ ಸರ್ ಅಂತ ಸ್ಟ್ರೈಟ್ ನಾನು ಅಲ್ಲಿ ಹೋದೆ ಅಲ್ಲಿ ಹೋದಾಗ ಎಲ್ಲಾ ಮಹಿಳಾ ಸಿಬ್ಬಂದಿ ಈ ತರ ಮಾಡ್ಸ್ಕೊಂಡು ಹೋಗಿದಾನೆ ಸರ್ ಅಂತ ಹೇಳಿ ಇದನ್ನು ಕೊಟ್ಟು ಅವರು ಮೇಡಮ್ ಇದ್ರ ಬಗ್ಗೆ ಒಂದು ಕಂಪ್ಲೇಂಟ್ ಅವತ್ತೆ ಹತ್ತು ವಾರಕ್ಕೆ ಒಂದು ಬರ್ಕೊಟ್ಟು ನಮ್ಗೆ ಗೊತ್ತಾಡತ್ತಂತೂ ನಮ್ಗೆ ಗೊತ್ತಿಲ್ಲದ ರೀತಿಯಲ್ಲಿ ಬರ್ಸ್ಕೊಂಡು ಹೋಗಿದ್ದಾನೆ ನಮಗೆ ಕಾಮಗಾರಿ ಕ್ಯೂರಿ ಮತ್ತೆ ಇತ್ಯಾದಿಗಳನ್ನ ತೃಪ್ತಿಕರವಾಗಿ ಮಾಡಿಲ್ಲ ಅಂತ ಇದನ್ನ ಅವರ ಮೇಡಮ್ ಯಾರು ಯಾರೋ ಸ್ಪೂನ್ ಹೆಚ್ಎಂ ಸೊ ಇದ್ರ ಮೇಲೆ ನಾನು ಅವನಿಗೆ ಕಾರಣ ಕೇಳಿ ನೋಟಿಸ್ ಅಂತ ಮಲ್ಲಿಕಾರ್ಜುನ್ ಮಲ್ಲಿಕಾರ್ಜುನ ಹನ್ನೊಂದು ಆರು ಜೂನ್ ಹನ್ನೊಂದನೇ ತಾರೀಕಿಗೆ ಈ ನೆಟರ್ ನ ಕಳಿಸಿದೆ ಅವನಿಗೆ ನೀವು ಯಾಕೆ ಈ ರೀತಿ ಮಹಿಳೆಯರಿಗೆ ತೊಂದರೆ ಕೊಡ್ತಿದ್ದೀರಾ ಯಾಕೆ ನೀವು ಸರ್ಕಾರಿ ಅಧಿಕಾರಿ ಮಾಡ್ಬೇಕಾದಂತ ಸಹಿನ ಯಾಕೆ ನೀವು ಬೇರೆ ತರ ಉಪಯೋಗಿಸಿಕೊಂಡು ನಿಮ್ ಸಹಿ ಹಾಕಿ ಮಾಡಿದ್ದೀರ ಇತ್ಯಾದಿಯಾಗಿ ಐದು ಪಾಯಿಂಟ್ ಹಾಕಿ ಅವನಿಗೆ ಹನ್ನೊಂದು ವಾರಕ್ಕೆ ನಾನು ಕಳ್ಸಿದ್ದೀನಿ ಕಳಿಸಿದ್ದೀನಿ ಇದಕ್ಕೆ ಅಸಂಬದ್ಧವಾದ ಒಂದು ಉತ್ತರ ಕೊಟ್ಟಿದ್ದಾನೆ ನಾನು ಮಾಡಿಲ್ಲ ನಾನು ಇಪ್ಪತ್ತನೇ ತಾರೀಕು ಕೆಲಸ ಮುಗಿಸಿದ್ದೀನಿ ಅದು ಇದು ಅಂತ ಹೇಳ್ತಿದ್ದಾನೆ ಈಗ ಇವು ಯಾವ ತರ ಆಯಿತು ಅಂದ್ರೆ ನಮಗೆ ಒತ್ತಡ ತಂದಿದ್ದೀವನು ಆರು ನಾಲ್ಕು ಏಪ್ರಿಲ್ ಆರನೇ ತಾರೀಕಿಗೆ ಕೆಲಸ ಕಂಪ್ಲೀಟ್ ಆಯ್ತು ಅನ್ನೋ ತರದಲ್ಲಿ ಮಾಡ್ಕೊಡಿ ಅಂತ ಒತ್ತಡ ತಂದ ಅದಕ್ಕೆ ನಾವು ಒಪ್ತಿಯೋದಕ್ಕೆ ಅವನೇ ಒಂದು ದಾಖಲೆ ಸೃಷ್ಟಿ ಮಾಡಿ ಅವನೇ ಸೈಲ್ ಮಾಡಿ ನಮ್ಮ ಹಳ್ಳಿ ಕಡೆ ಹೇಳ್ತಾರೆ ಒಂದು ಗಾದೆ ಕಟ್ಟದಾಗ ಬಿಟ್ಬಿಡಿ ತಾಳ ತೆಗೆ ಹಾಕುವಾಗ ಅದೇನೋ ಅಂತಾರಲ್ಲ ಆ ತರ ಇದೇನು ಮಾಡಕು ಈಗ ಇದು ಕ್ರಿಮಿನಲ್ ಕೇಸ್ ಆಗಿದೆ ಈ ಕ್ರಿಮಿನಲ್ ಕೇಸ್ನ ನಾವು ಕೊಡ್ತೀವಿ ಅಂತ ನಾವು ಬರ್ದಿರೋದಕ್ಕೆ ಮತ್ತು ನಿಮ್ಮನ್ನ ಕಪ್ಪು ಪಟ್ಟಿಗೆ ಸೇರಿಸ್ತೀವಿ ಅಂತ ನಾವು ಬರ್ದಿರೋದಕ್ಕೆ ಈ ಒಂದು ನಾಟಕನ ಆಡಿದಾನೆ ಯಾವುದು ಆತ್ಮಹತ್ಯೆಯನ್ನು ನಾಟ್ಕಾಡಿ ರಾಜ್ಯ ಮಟ್ಟದಲ್ಲಿ ನಿಮ್ಮನ್ನ ಸುದ್ದಿ ಮಾಡಿ ನಿಮ್ಮ ಮಾನವ ಮರ್ಯಾದೆ ತೆಗಿತೀನಿ ಅಂತ ಮಾಡಿದ್ದೇನೆ ನಾನು ಎಲ್ಲ ದಾಖಲೆ ಸಮಾಂತ ಕೊಡ್ತಿದ್ದೀನಿ ಇವನು ಕಾನ್ಫರೆನ್ಸ್ ಅಲ್ಲಿ ಆ ಟೀಚರ್ ಜೊತೆ ನನ್ನ ಜೊತೆ ಮಾತಾಡೋದಕ್ಕೆ ನನ್ನ ಹತ್ರ ಆಡಿಯೋ ಇದೆ ಕೇಳಿಸ್ತೀನಿ ಹೇಳಿ ಇಪ್ಪತ್ತೈದು ನಿಮಿಷ ಆಡಿಯೋ ಇದೆ ಇವನು ಏನು ಬೇಕು ಇವನು ಯಾವ ತರ ಬೇಕೋ ಆ ತರ ಮಾಡ್ಕೊಂಡಿದ್ದಾನೆ ಇವನು ಇವನು ಆ ಮೇಡಮ್ಗಳಿಗೂ ಬರ್ಯಾದೆ ಕೊಡ್ತಾರಲ್ಲ ನನ್ನ ತರ ಇದೆ ಆಡಿಯೋ ಇದೆ ಇಪ್ಪತ್ತೈದು ನಿಮಿಷ ಮಾತಾಡಿದ್ದಾನೆ ಆ ಮೇಡಮ್ಗಳಿಗೂ ಅಷ್ಟೇ ನಾನು ಹಿಂಗೆ ಮಾಡೋದು ನಾನು ಸೈನ್ ಹಾಕ್ಸಿಲ್ಲ ಇನ್ನೊಂದು ಅಂತ ನಾನು ದಾಖಲೆ ಸಮತ ಕೊಡ್ತಿದಾನೆ ಸರ್ಕಾರಿ ಜೈ ಸರ್ಕಾರಿ ಅಧಿಕಾರಿ ಜೆಇ ಮಾಡಬೇಕಾದ ಸೈನನ್ನು ಇವನು ದುರುಪಯೋಗ ಪಡಿಸ್ಕೊಂಡು ಇವನ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡ್ತೀವಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಇವನು ನಮ್ಮ ಮೇಲೆ ಆತ್ಮಹತ್ಯೆಯನ್ನು ಬೆದರಿಕೆ ಹುಡ್ತಾ ಇದ್ದಾನೆ ಮೊದಲು ರಾಜಕೀಯವಾಗಿ ನಮಗೆ ಒತ್ತಡ ಕೊಟ್ಟ ಅದಕ್ಕೂ ದಾಖಲೆ ಇದೆ ಆಮೇಲೆ ಅಧಿಕಾರಿಗಳಿಂದ ಒತ್ತಡ ಕೋರ್ಟ್ಗೆ ಹೋಗ್ತೀನಿ ಅಂತ ಅದಕ್ಕೂ ನಾನು ಹೆದರಿಲ್ಲ ಲೋಕಾಯುಕ್ತಕ್ಕೆ ಹೋಗ್ತೀನಿ ಅದಕ್ಕೂ ನಾನು ಹೆದರಿಲ್ಲ ಯಾವುದಕ್ಕೂ ಹೆದರ್ತಿದಾಗ ನಾನು ಈ ಒಂದು ನಿರ್ಧಾರಕ್ಕೆ ತಂದಿದ್ದಾನೆ ಅವರು ಆತ್ಮಹತ್ಯೆ ಮಾಡ್ಕೋತೀನಿ ಅಂತ ಆತ್ ನಾವು ನಲವತ್ತು ಪರ್ಸೆಂಟ್ ಕಮಿಷನ್ ಕೇಳಿದರೆ ಅದಕ್ಕೆ ಅವನ ಹತ್ರ ದಾಖಲೆ ಇದ್ದರೆ ಈ ಕ್ಷಣಕ್ಕೆ ನಾವು ಅದೇನೇ ಇದ್ರು ನಾವು ಅದಕ್ಕೆ ತಲೆ ಬಾಕ್ತೀವಿ ಕಾನೂನಿಗೆ ತಲೆ ಬಾಗ್ತೀವಿ ಆ ದಾಖಲೆ ಏನಿದೆ ನಲವತ್ತು ಪರ್ಸೆಂಟ್ ಕೇಳೋದಕ್ಕೆ ದಾಖಲೆ ಕೊಡ್ಲಿ ನಾವು ಈ ಕ್ಷಣದಲ್ಲಿ ಏನು ಕಾನೂನು ಏನು ನಮಗೆ ಮಾಡುತ್ತೋ ನಾವು ಅದಕ್ಕೆ ಇದ್ದೀವಿ ಇವನು ಈ ಒಂದು ದಾಖಲೆಗಳನ್ನ ತೋಸೆ ನಾ ಹೇಳ್ತೇವೆ ಈ ಒಂದು ದಾಖಲೆಗಳನ್ನೇ ಇವತ್ತು ನಾನು ಮೇಲಧಿಕಾರಿಗೂ ಬರ್ತಿದ್ದೀನಿ ಅವರು ನನಗೆ ಅನುಮತಿ ಕೊಟ್ಟರೆ ಕ್ರಿಮಿನಲ್ ಕೇಸ್ ಬುಕ್ ಮಾಡ್ತೀನಿ ನಾನು ಖಂಡಿತವಾಗಿ ಆಮೇಲೆ ನಾನು ಮಾಡ್ತೀನಿ ಅಂತಲೂ ಹೇಳ್ತಾರೆ ನನ್ನ ಹಿತೈಷಿಗಳು ಕೆಲವರು ನಂಬರ್ ವಾನ್ ಅವರೇ ಮಾಡ್ತೀವಿ ಲಾಯರ್ ಕಡೆ ನಾವೇ ಕೇಸ್ ಬುಕ್ ಮಾಡ್ತೀವಿ ಈ ತರ ಸೈನು ಮಿಸ್ಯೂಸ್ ಮಾಡ್ಕೊಂಡಿದ್ದೇನೆ ಅಂತ ಹೇಳ್ತಿದ್ದಾರೆ ಸ್ವಲ್ಪ ಕ್ರಿಮಿನಲ್ ಪ್ರಕರಣ ಬುಕ್ ಆಗೋ ಸಾಧ್ಯತೆ ತುಂಬಾ ಇದೆ ಮೇಲಧಿಕಾರಿಗಳ ಅದನ್ನು ತಂದಿದ್ದೀನಿ ರೈಟಿಂಗ್ ಕೊಡ್ತಿದ್ದೀನಿ ಇದು ಒಂದು ಪೆನಾಲ್ಟಿನ ತಪ್ಪಿಸ್ಕೊಳ್ಳೋಕೋಸ್ಕರ ಈತ ಮಾಡಿರುವಂಥ ಷಡ್ಯಂತ್ರ ಒಂದು ನಾಟಕ ಇದು ಇದು ಒಂದು ಎಲ್ಲ ರೀತಿಯಲ್ಲೂ ಶುದ್ಧ ಸುಳ್ಳಾದಂತಹ ಒಂದು ಪ್ರಕರಣ ಇದು ಆತ್ಮಹತ್ಯೆಯನ್ನು ಒಂದು ಹೆದರಿಸಿ ಇವತ್ತು ನನಗೂ ಇದು ನನಗೂ ನೋಡಿ ಮಾತಾಡೋದು ನನಗೂ ಬಾಯಿ ಒಣಗ್ತಾ ಇದೆ ಅಂಡ್ ಇವರು ಶುಗರ್ ಪೇಷಂಟ್ ಬಿ ಪಿ ಪೇಷೆಂಟ್ ಇವತ್ತು ನಿನ್ನೆಯಿಂದ ಈ ಸರಿಯಾಗಿ ಊಟ ಮಾಡ್ದೇನೆ ನಿಂತ್ಕೊಳಕಾಗ್ದೇನೆ ಇವತ್ತು ರಜಾ ಹಾಕಿದ್ದಾರೆ ನಿಂತ್ಕೊಂಡು ನಿನ್ನೆ ನಿಂತ್ಕೊಳ್ಳಕ್ ಆಗ್ತಿರ್ಲಿಲ್ಲ ನಮ್ ಮೇಲ್ ಅಧಿಕಾರಿಗಳು ಯಾರು ಸಹ ನಮ್ಗೇನು ಇದು ಮಾಡ್ತಾ ಇಲ್ಲ ಈಗ ನಮ್ಗೆ ಈ ತರ ಇದೆ ಈ ಪರಿಸ್ಥಿತಿ ಇದೆ ಇವನ್ಗೆ ರಜಾ ಸ್ಯಾಂಕ್ಷನ್ ಮಾಡ್ಲೇಬೇಕು ಈಗ ಇಲ್ಲ ಇವತ್ತು ರಜಾ ಬರ್ಕ್ಟೋಗಿದೆ ನಾಳೆಯಿಂದ ರಜಾ ಕೊಡಿಸ್ತಾರೆ ಅಂತ ರಜಾ ಹಾಕಿದಾರೆ ರಜಾ ಕೊಡ್ತಾ ಆಗ ತೋರಿಸ್ತದೆ ಈಗ ನಮಗೆ ಯಾರು ರಕ್ಷಣೆ ಕೊಡ್ತಾರೆ ಈ ರೀತಿ ಇರೋ ಅಪಾದನೆ ಮಾಡೋದ್ರಿಂದ ನಾವು ಮನ ನಷ್ಟ ಮೊಕದ್ದವ್ ಹಾಕಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ ಇವತ್ತು ರಜಾ ಹಾಕಿದ್ದಾರೆ ನಿಂತ್ಕೊಂಡು ಎಣ್ಣೆ ನಿಂತ್ಕೊಳ್ಳಕ್ ಆಗ್ತಿರ್ಲಿಲ್ಲ ನಮ್ ಮೇಲಧಿಕಾರಿಗಳು ಯಾರು ಸಹ ನಮ್ಗೆ ಏನು ಇದು ಮಾಡ್ತಾ ಇಲ್ಲ ಈಗ ನಮಗೆ ಈ ತರ ಇದೆ ಈ ಪರಿಸ್ಥಿತಿ ಇದೆ ಇವನಿಗೆ ರಜಾ ಸ್ಯಾಂಕ್ಷನ್ ಮಾಡ್ಲೇಬೇಕು ಈಗ ಇಲ್ಲ ರೆಡ್ ಇವತ್ತು ರಜಾ ಹೋಗಿದೆ ನಾಳೆ ರಜಾ ಕೊಡಿಸ್ತಾರೆ ನಮ್ಗೆ ಅಂತ ರಜಾ ಹಾಕಿದಾರೆ ರಜಾ ಈಗ ನಮಗೆ ಯಾರು ರಕ್ಷಣೆ ಕೊಡ್ತಾರೆ ಈ ರೀತಿ ಉಪ ಅಪತ್ತ ಮಾಡೋದ್ರಿಂದ ನಾವು ಮನ ನಷ್ಟ ಮೊಕದ್ದವ್ ಹಾಕಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ ಕ್ರಿಮಿನಲ್ ಕೇಸ್ ಬುಕ್ ಮಾಡೋಕೆ ಯೋಚನೆ ಮಾಡ್ತಾ ಇದ್ದೀನಿ ಈಗ ಮಾಡಿದ ಸಮಸ್ಯೆ ಆಗಿರೋದು ಡೇಟ್ ಆಂಟಿ ಡೇಟ್ ಹಾಕಿ ಹಳೆ ಡೇಟ್ ಹಾಕಿ ಅಂತ ನಾವು ಒಪ್ಲಿಲ್ಲ ಅದಕ್ಕೆ ಏನ್ ಮಾಡದ ಅವನೇ ಫೋರ್ಜರಿ ಮಾಡ್ಬಿಟ್ಟು ಏನೋ ಮಾಡ್ದ ಫೋರ್ಜರಿ ಅಲ್ಲ ಅವ್ನ ಸೈಡ್ನೇ ಮಾಡಿ ಅವನ ಮಾಡ್ದ ಅವ್ನ್ ಮಾಡಕ್ ಇದನ್ನ ಕ್ರಿಮಿನಲ್ ಪ್ರಕಾರ ಯಾಕೆ ನಿಮ್ ಮೇಲೆ ಬುಕ್ ಮಾಡಬಹುದು ಅಂತ ನಾನು ನೋಟಿಸ್ ಕೊಟ್ಟ ತಕ್ಷಣ ಈಗ ಈ ಆಟಕ್ ಬಂದಿದ್ದಾನೆ ಹೌದು ಒನ್ದಾಗಿ ಮಲ್ಲಿಕಾರ್ಜುನ್ಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ದಯವಿಟ್ಟು ಇದನ್ನ ದಯವಿಟ್ಟು ಟೆಲಿಕಾಸ್ಟ್ ಮಾಡಿ ಮಲ್ಲಿಕಾರ್ಜುನ್ ನೀವು ಬಹಳ ಚೆನ್ನಾಗಿ ನಾಟಕ ಮಾಡಿದ್ದೀರಾ ಬಾಲಿವುಡ್ ಅಂದ್ರೆ ಬಾಂಬೆ ನಲ್ಲಿ ಬಾಲಿವುಡ್ ಅಲ್ಲಿ ಶಾರುಖ್ ಖಾನ್ ಅಮೀರ್ ಖಾನ್ ಸಲ್ಮಾನ್ ಖಾನ್ ಅಂತ ಮೂರ್ ಸ್ಟಾರ್ಸ್ ಇದ್ದಾರೆ ನೀವು ದಯವಿಟ್ಟು ಬಾಲಿವುಡ್ ಹೋಗಿ ನಿಮ್ ಹೆಸರನ್ನ ಮಲ್ಲಿಕಾರ್ಜುನ್ ಅಂತ ಬದಲಾಯಿಸಿಕೊಂಡು ಮಲ್ಲಿಕ್ ಖಾನ್ ಅಂತ ಮಾಡ್ಕೊಳ್ಳಿ ಅವ್ರೆಲ್ಲಾರು ಕ್ಲೀನ್ ಸ್ವೀಪ್ ಮಾಡ್ಬಿಟ್ಟು ನೀವೇ ಸೂಪರ್ ಸ್ಟಾರ್ ಆಗಿ ಸ್ಟೇಟ್ ಅವಾರ್ಡ್ ನ್ಯಾಷನಲ್ ಅವಾರ್ಡ್ ಆಸ್ಕರ್ ಅವಾರ್ಡ್ ಸಹ ನಿಮ್ಗೆ ಸಿಗುತ್ತೆ ನಿಮಗೆ ಒಳ್ಳೇದಾಗ್ಲಿ ಆಕ್ಟಿಂಗ್ ಫೀಲ್ಡ್ ಅಲ್ಲಿ ಕಾಂಟ್ರಾಕ್ಟ್ ಫೀಲ್ಡ್ ಅಲ್ಲಿ ನೀವು ಈ ತರ ಮಾಡಬೇಡಿ ಇದು ನಿಮ್ಗೆ ಮಲ್ಲಿಕಾರ್ಜುನ್ಗೆ ನಾನು ಹೇಳ್ತಾ ಇರೋ ಮಾತಿದು ದಯವಿಟ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ ಯು ಈಗ ನಮ್ಮ ಶಾಸಕರಾದ ಎ. ಕೃಷ್ಣಮೂರ್ತಿ ಅವರು ಮಾತು ಡೋಂಟ್ ಕೇರ್ ಮಾಡುತ್ತೀರ ಅಂತಲ್ಲ ಅದು ಈಗ ಶಾಸಕರಿಂದ ನನಗೆ ಅವರು ಹೇಳಿದ ನಿಜ ಆದರೆ ಏನು ನಿಯಮಾವಳಿ ಇದೆ ಅದರ ಪ್ರಕಾರ ಮಾಡುತ್ತೀನಿ ಅಂತ ಹೇಳಿದೀನಿ ಅವರಿಗೆ ಆಂಟಿ ಡೇಟ್ ಎಲ್ಲ ಹಾಕಿ ನನ್ನ ಕೈ ಮಾಡಕಾಗಲ್ಲ ಹಂಗಾರೆ ಶಾಸಕರ ಕಡೆ ಇಂತ ನಿಮಗೆ ಫೋನ್ ಬಂದ ಮಾತಾಡಿದ್ವಿ ಇಲ್ಲ ಅವ್ನ ಜಾಗದಲ್ಲಿ ಬಂದಾಗ ಅವ್ರು ನನಗೆ ಹೇಳಿದರು ಜಾಗ ಒಂದು ಜಾಗ ಬಂದಿದ್ರು ಅವರು ಇಲ್ಲಿ ಏನಂದರಲ್ಲಿ ಮುದ್ದಾಮಾಗಿ ಇವನು ಇದ್ದ ಇವನು ಇವನು ಇದ್ದು ಇವ್ರ ಸಮಸ್ತದಲ್ಲಿ ಹೇಳಿದ್ರು ನಾನು ಮಾಡ್ಕೊಂಡಿಲ್ಲ ಅವ್ರು ಹೇಳೋ ಒಂದು ತಿಂಗಳು ಆಗಿದೆ ಆಲ್ಮೋಸ್ಟ್ ಒಂದು ತಿಂಗಳು ಆಗಿದೆ ನಾನು ಮಾಡಿದ್ರು ಡೇಟ್ ಬಿಲ್ ಬಿಲ್ ಫಾರ್ಮ್ ಅವ್ನು ಸೈನ್ ಮಾಡ್ಕೊಡ್ಬೇಕು ನಾನು ಇಷ್ಟ ಕೆಲಸ ಮಾಡಿದೀನಿ ಅಂತ ಅವ್ನು ಬಿಲ್ ಫಾರ್ಮ್ ಅವ್ನು ಸೈನ್ ಮಾಡ್ಕೊಟ್ರೆ ನಾವು ನಮ್ದಿನ ಮೆಜರ್ಮೆಂಟ್ ಚೆಕ್ ಮಾಡಿ ಎಷ್ಟು ಕೆಲಸ ಮಾಡಿದ್ವಿ ಅಷ್ಟಕ್ಕೆ ಬಿಲ್ ಕಳ್ಸಿಕೊಡಕ್ಕೆ ನಾವು ಬದ್ವಿ ಬಿಲ್ ಫಾರ್ಮಾರ್ಮೇ ಸೈನ್ ಮಾಡ್ಕೊಡ್ತಾ ಇವತ್ತು ನಾವು ಇಲ್ಲೇ ಪ್ರಿಪೇರ್ ಮಾಡಿ ಮಾಡಿಟ್ಟಿದ್ದೀವಿ ನೋಡಿ ಬಿಲ್ ರೆಡಿ ಇದೆ ನಮ್ಮ ಹತ್ರ ಅವ್ನು ಬಂದು ಸೈನ್ ಮಾಡ್ಬೇಕದ ಅವನೇನಂದ್ರೆ ಫುಲ್ ಬಿಲ್ ಕೊಡಿ ಡೇಟ್ ನ ಏಪ್ರಿಲ್ ಡೇಟ್ ಕಾಕೊಡಿ ನನಗೆ ಪೆನಾಲ್ಟಿ ಬಿಡಬಾರ್ದು ಇಡ್ರಿ ಇಟ್ಕೊಳ್ಳಿ ನಮ್ಮತ್ರ ದಾಖಲೆ ಇಲ್ಲಿ ರೆಡಿ ಇದೆ ಆರೋಪಕ್ಕೆ ಖಂಡಿತ ನಾನು ಮಾನವ ಶ್ರಮಕದ್ದ ಮತ್ತೆ ನಾನು ಮೇಲ್ ಅಧಿಕಾರಿ ಯಾವತ್ ಪರ್ಮಿಷನ್ ಕೊಡ್ತಾರೆ ಇಮಿಡಿಯೇಟ್ ಕ್ರಿಮಿನಲ್ ಕೇಸ್ ಬುಕ್ ಮಾಡ್ತೀನಿ ಅಥವಾ ಬೇರೆಯವರೇ ಮಾಡ್ತಾರೆ ಗೊತ್ತಿಲ್ಲ ನಮ್ಮ ರಾಜ್ಯ ಸರ್ಕಾರ ನಂಗೆ ಸಂಘದ ವತಿಯಿಂದ ಬುಕ್ ಮಾಡ್ತಾರೋ ಲಾಯರ್ ಗಳ ಕೆಲವರು ನಮ್ಮ ಸ್ನೇಹಿತರು ನಾವು ಬುಕ್ ಮಾಡ್ತೀವಿ ಅಂತ ಹೇಳಿ ಅವ್ರು ಮಾಡ್ತಾರೆ ಒಳ್ಳೆ ಕ್ರಿಮಿನಲ್ ಕೇಸ್ ಅಂತ ಬುಕ್ ಆಗುತ್ತೆ ಒಬ್ಬ ಜೆಇ ಸೈನ್ ಅನ್ನು ದುರುಪಯೋಗಕ್ಕೆ ಬುಕ್ ಆಗುತ್ತೆ ಈಗ ನಿಮ್ದು ಇದೇ ಟ್ರಾವೆಲ್ ನಾನು ಇಮ್ಯಾನ್ಯುಯಲ್ ಸಂತೋಷ್ ಕುಮಾರ್ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್

ಏನಿದೆ ನಿಮ್ಮ ಏನು ನೋವಿದೆ ಅದು ಹೇಳ್ಕೊಳ್ಳಿ ವಾಸ್ತವ ಹೇಳಿ ಈಗ ಆರೋಪ ಮಾಡಿಲ್ಲ ಸರ್ ನಿಮ್ಮೆಲ್ಲ ನಲ್ವತ್ತು ಪರ್ಸೆಂಟ್ ಅಂತ ಈಗ ಗುತ್ತಿಗೆದಾರಿಗೆ ನಿಮ್ಮ ಒಂದು ಏನಿದೆ ಬಿಲ್ಗಳು ಮಾಡ್ದೇನೆ ಅವರು ಸುಸೈಡ್ ಮಾಡ್ಕೊತೀವಿ ಅಂತ ಹೇಳ್ತಾ ಇದಾರಲ್ಲ ಹ್ಮ್ ಅವ್ರು ಬಂದು ನಮಗೆ ಸ್ಪಾನ್ಸರ್ ಮಾಡಬೇಕು ಅವ್ರು ಕೇಳ್ದಂಗೆ ನಾವು ಮಾಡೋಕ್ಕಾಯ್ತಾ ಇಲ್ಲ ಅದು ಎಲ್ಲ ಕೆಲಸಗಳು ಮಾಡಬೇಕಾದ್ರೆ ಅದಕ್ಕೆ ಅದ ರೀತಿ ನೀತಿಗಳಿರ್ತಾರೆ ಅದನ್ನು ನಾವು ಪಾಲಿಸ್ತೀವಿ ಅವರು ಒಬ್ಬ ಕಂಟ್ರಾಕ್ಟರ್ ಹೇಳೋದಕ್ಕೆ ಕೇಳೋಕ್ಕೆ ಒಂದು ಇಂಜಿನಿಯರ್ ರೆಡಿ ಇರಲ್ಲ ಹೀಗೆ ಈ ಪ ಈ ಏನು ಆರೋಪ ಮಾಡ್ತಾರೆ ಇದರಿಂದ ಈಗ ಎಲ್ಲ ಸಾಮಾಜಿಕ ಚಾಲನಾಂಡದಲ್ಲಿ ಹರಿದಾಡ್ತಾ ಇದೆ ಇದರಿಂದ ನಿಮ್ಗೆ ಏನು ಪರಿಣಾಮ ಆಗ್ಬೋದು ಅದನ್ನ ಹೇಳಿ ಅದೇ ಸರ್ ನಮ್ಮ ಮಾನಸಿಕ ಒತ್ತಡ ಜಾಸ್ತಿ ಸರ್ ಮನೆಯವರೆಲ್ಲ ಬೇಜಾರು ಮಾಡ್ತಾರೆ ಹ್ಞೂ ಹ್ಞೂ ಮತ್ತೆ ಬೇಜಾರು ಹ್ಞೂ ಹ್ಞೂ ಸರ್ ನನ್ನ ಹೆಸರು ಕೆ ಎನ್ ಮಲ್ಲಿಕಾರ್ಜುನ ಅಂತ ತಂಬ್ರ ಒಡೆಯರು ಚಾಮರಾಜನಗರ ತಾಲೂಕು ಮೈಸೂರು ಜಿಲ್ಲೆ ಇದು ಚಾಮರಾಜ ಜಿಲ್ಲೆ ನಾನು ಗುತ್ತಿಗೆದಾರನಾಗಿ ಮೂವತ್ತೆರಡು ವರ್ಷದಿಂದ ಕಂಟಕ್ಟ್ರು ವೃತ್ತಿ ಇದ್ದೀನಿ ಇವಾಗ ಕಳೆದ ಒಂದು ಏಳು ಎಂಟು ತಿಂಗಳಿಂದ ಒಂದು ನಾಲ್ಕು ವರ್ಕ್ ಆಗಿತ್ತು ಆ ನಾಲ್ಕು ವರ್ಕರು ಕೆಲಸ ಮಾಡಿಕೊಟ್ಟಿದ್ದೀನಿ ದುಗಟ್ಟಿ ಬೆಳ್ಳಳ್ಳಿ ಕೆಸ್ತೂರು ಗೆಸ್ಟಲ್ಲಿ ಎರಡು ಸ್ಕೂಲು ರಿಪೇರಿ ಹೊರಟು ದುಗ್ಗಟ್ಟಲು ಒಂದು ಮೆಳ್ಳಲಿ ಒಂದು ಕಾಂಪೌಂಡ್ ಹೋಗ್ತೀವಿ ಇಪ್ಪತ್ತೆರಡು ಲಕ್ಷ ಇಷ್ಟು ಕೆಲಸ ಮಾಡ್ಕೊಡಿದ್ದೀನಿ ಸರ್ ಡಿಫ್ರೆನ್ಸ್ ಕಾಸ್ಟ್ ಒಂದು ಹನ್ನೆರಡು ಲಕ್ಷ ಕಟ್ಕೊಟ್ಟಿದ್ದೀನಿ ಟೆಂಟು ಇದು ಬಿಲ್ ಅಮೌಂಟು ಈಗ ಪಾಟ್ ಬಿಲ್ ಕೊಟ್ಟಿದ್ದಾರೆ ಮೂರು ಮೂರು ಬಿಲ್ ಪಾರ್ಟ್ ಕೊಡಿ ನಾವು ಅದ್ರದ್ದು ಬಿಲ್ ಇದ್ರದ್ದೆಲ್ಲ ಸೇರಿಸಿ ಒಟ್ಟು ಟೋಟ್ಲ್ ಅದ್ರದ್ದು ಸೇರಿಸಿ ಮೂವತ್ತೆರಡು ಲಕ್ಷ ನಂಗೆ ಪೇಮೆಂಟ್ ನಾವು ಎಷ್ಟೇ ಕೇಳ್ತಾ ನಮ್ಮ ಮಲ್ಗೆ ದಬ್ಬಳಕೆ ಮಾಡ್ತಾಯಿದ್ದಾರೆ ಇದನ್ನೆಲ್ಲ ಸೃಷ್ಟಿ ಮಾಡ್ತಾ ಇದ್ದಾರೆ ಯಾರು ಎ ಡಬಲ್ ಇ ಹ್ಞೂ ಎಲ್ಲಿ ಸರ್ ಆಫೀಸಲ್ಲೇ ಇದು ಮಾಡ್ತಾರೆ ಏನು ಕೇಳಿದ್ರು ಕೊಡೋಲ್ಲ ಸೈನ್ ಹಾಕೋಲ್ಲ ಇದು ಮಾಡಲ್ಲ ಮೂವ್ ಮಾಡೋಲ್ಲ ಇವತ್ತು ಬನ್ನಿ ನಾಳೆ ಅಂತ ತಿಳಿಸ್ತಾರೆ ಪ್ರತಿಯೊಂದಕ್ಕೂ ಕಾರಣ ಕೇಳ್ತಾರೆ ಕೆಲಸ ಬಿಟ್ಟರೆ ತಾವು ಬಂಡಿರ ತಾವು ಆ ಕಷ್ಟ ನಮಗೆ ಗೊತ್ತು ಹ್ಞೂ ಏನಾದರೂ ಇದ್ರೆ ಬಂದು ಫಸ್ಟ್ ಇಲ್ಲ ಮಾಡ್ತಾರೆ ತಪ್ಪೇನಿಲ್ಲ ಹ್ಞೂ ಹ್ಞೂ ಸರ್ ಒಂದು ನಾಲ್ಕೈದು ತಿಂಗಳಿಂದ ಸುಸ್ತಾ ಇದೆ ಕೆಲಸ ಮುಗಿದು ಆ ಮೂರು ಬಿಲ್ಡಿಂಗು ಆರು ತಿಂಗಳಾಗಿದೆ ಸರ್ ಕಾರಣ ಸರ್ ಸರ್ ದುಡ್ಡು ಕೊಡಿ ಅಂತ ಸರ್ ಹ್ಞೂ ಅಂದರೆ ದು ಹಾಂ ಹಾಂ ಯಾವ್ದು ದುಡ್ಡು ಸರ್ ಅವ್ರಿಗೆ ಕೊಡಿದ್ದು ನಮಗೆ ದುಡ್ಡು ಕೊಡಿ ದುಡ್ಡು ಕೊಡ್ರೆ ನಾನು ಮಾಡ್ತೀನಿ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ ಕೇಳ್ತಾ ಇದ್ದೀನಿ ಹ್ಞೂ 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 ಈಗ ಏನಾಗ್ಬೇಕು ಸರ್ ತಮಗೆ ಸರ್ ನನಗೆ ಬಿಲ್ ಮಾಡ್ಕೊಡ್ತಾ ಇಲ್ಲ ಸರ್ ನನಗೆ ಭಾರಿ ಕಷ್ಟಪಟ್ಟಿದೆ ಏನು ಮಾಡ್ಕೋಬೇಕು ಗೊತ್ತಿಲ್ಲ ಹ್ಞೂ ಅದಕ್ಕೆ ನಾನು ಕಾಲಾವಕಾಶ ಹದಿನೈದು ದಿನ ಕಾಲಾವಕಾಶ ಕೊಟ್ಟಿದ್ದೀನಿ ಸರ್ ಅದಕ್ಕೆ ಅವ್ರು ಮಾಡ್ಕೊಡ್ಲಿಲ್ಲ ಅಂದರೆ ನನ್ನ ನನ್ನ ನಿರ್ಣಯನ ತಗೋತೀನಿ ಹ್ಞೂ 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 ನಮ್ಗೆ ಬೇರೆ ದಾರಿ ಇಲ್ಲ ಸಾಲ ಮಾಡ್ಕೊಂಡಿದ್ರಿ ಬ್ಯಾಂಕಲ್ಲಿ ಸಾಲ ಮಾಡಿದ್ದೀನಿ ಸರ್ ಹೊರಗಡೆ ಸಾಲ ಮಾಡಿದ್ದೀನಿ ಹ್ಞೂ ಹ್ಞೂ ಕಷ್ಟ ಇದೆ ಹ್ಞೂ ಕಷ್ಟಕ್ಕೆ ಪರಿಹಾರ ಮಾಡಿಕೊಡ್ಬೇಕು ತಾವು ಹ್ಞೂ ಹ್ಞೂ ಟೋಟಲ್ ಎಷ್ಟು ಬಿಲ್ ಆಗ್ಬೇಕು ಸರ್ ತಮ್ಮ ನಾಲ್ಕು ಬಿಲ್ ಇದೆ ಸರ್ ಹಾಂ ಅಮೌಂಟ್ ಸರ್ ಸರ್ ಮೂವತ್ತೆರಡು ಲಕ್ಷ ಬ್ರೋಕರ್ ಹಾಕಿ ಬಿಲ್ ಇದೆ ಹಾಂ ಹಾಂ ಅಂದರೆ ನೀವು ಕಾಮಗಾರಿಯೆಲ್ಲ ಗುಣಮಟ್ಟದಲ್ಲಿ ಮಾಡಿದ್ದೀರ ಮಾಡಿದ್ದೀನಿ ಸರ್ ಹ್ಞೂ ಆದರೂ ಬಿಲ್ ಮಾಡಿಕೊಡ್ತಾ ಇಲ್ಲ ಮಾಡಿಕೊಡ್ತಾ ಇಲ್ಲ ಹಾಂ ಆ ಮೇಲಧಿಕಾರಿಗಳು ಗಮನಕ್ಕೆ ತಂದಿದ್ದೀರಾ ಹಾಂ ತಂದಿದ್ದೀನಿ ಸರ್ ಹಾಂ ಸಿ ಎಸ್ ಮೇಡಮ್ಗೆ ಮನವಿ ಸಲ್ಸಿದಂತ ಬಿಲ್ ಕೊಡ್ತಾ ಇಲ್ಲ ಸ್ವಲ್ಪ ಮಾಡ್ಕೊಡೀತಾ ಮತ್ತೆ ಎದ್ ಗುಡಿನ ಕೊಟ್ಟಿದ್ದೀನಿ ಮತ್ತೆ ಎಮ್ ಎಲ್ ಅವ್ರಿಗೆ ಹೇಳಿದೀನಿ ಅವರು ಖುದ್ದೆ ಫೋನ್ ಮಾಡಿ ಹೇಳಿದ್ದಾರೆ ಎಮ್ ಎಲ್ ಅವರು ಕಷ್ಟ ಕೊಡ್ರಿ ಅವ್ರಿಗೆ ಅಂತ ಹೇಳಿದಾರೆ ಆದ್ರೂ ಮಾಡ್ಕೊತ ಅವ್ರ ಅವ್ರ ಮಾತುಕೋಡ್ ಕ್ಯಾರ ಬಿಟ್ಟು ಅವ್ರಿಗೆ ಗಲನೆ ಕೊಡ್ತಾರೆ ಅಲ್ಲಿ ನೀವು ಸಂತೋಷವ್ರ ಮೇಲೆ ಆರೋಪ ಮಾಡಿದೀರ ಇಲ್ಲ ಬೇರೆ ಏನಾರ ಅಧಿಕಾರಿಗಳ ಸಂತೋಷ ಮೊದಲೇಪಾಯ್ತು ಎಲ್ಲ ಅವ್ರಿ ಅವ್ರ ಮಾದೇವರು ಬಿಲ್ ಇಟ್ಕೊಂಡಿದ್ದಾರೆ ಅವ್ರದ್ದು ತಪ್ಪಿದೆ ಸರ್ ಬಿಲ್ ಕೊಡಬೇಕಾಯ್ತು ಅವರು ಕೊಟ್ಟಿಲ್ಲ ಇಂಜಿನಿಯರ್ ಮಾದೇವರು ಅವರು ಕೊಟ್ಟಿಲ್ಲ ನಿಮ್ಮ ಮುಂದಿನ ಹೋರಾಟ ಥರ ಇರುತ್ತೆ ಸರ್ ನೋಡ್ಬೇಕು ಸರ್ ನನಗೆ ಕಷ್ಟ ಯಾವ ಥರ ಆಗುತ್ತೆ ಗೊತ್ತಾಗ್ತಾ ಇಲ್ಲ ಇನ್ನು ಆರ ಹತ್ತಿರ ಟೈಮ್ ಇದೆ ಹದಿನೈದು ಟೈಮ್ ಕೊಟ್ಟಿದ್ದೀನಿ ಹದಿನೈದು ಮಾಡ್ಮೇಲೆ ನನ್ನ ನಿರ್ಣಯನೂ ಮತ್ತೆ ನಿಮ್ಮ ಸಂಘದವರು ನಿಮಗೆ ಸಹಕಾರ ಮಾಡ್ತಾ ಸರ್ ಸಂಘದವರು ಎಲ್ಲ ಕೇಳ್ತಾ ಹ್ಞೂ ಇನ್ನು ಮನವಿ ಸಲ್ಲಿಸಿಲ್ಲ ನಾನು ಹಿಂಗಾಗಿದೆ ಅಂತ ಹೇಳ್ಕೊಡಿಲ್ಲ ನಾನು ಇವಾಗ ಇವಾಗ ಎಲ್ಲ ಕೇಳ್ತಾ ಇದ್ದಾರೆ ಮುಂದಿನ ಹೋರಾಟ ಸಂಘ ನಂತರ ಮಾಡ್ತಿದ್ದ